ನಮಸ್ಕಾರ, Shubhamasthu ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ನಿನ್ನೆಯ ಸಂಚಿಕೆಯಲ್ಲಿ ಮೊದಲ ಎಂಟು ರಾಶಿಗಳ ಈ ವಾರದ ಭವಿಷ್ಯ ಹೇಗಿದೆ ಅನ್ನೋದನ್ನ ತಿಳಿಸ್ಕೊಟ್ವಿ. ಇವತ್ತಿನ ಸಂಚಿಕೆಯಲ್ಲಿ ಇನ್ನುಳಿದ ನಾಲ್ಕು ರಾಶಿಗಳ ಈ ವಾರದ ಭವಿಷ್ಯ ಹೇಗಿದೆ ಅನ್ನೋದನ್ನ ತಿಳಿಸ್ಕೊಡ್ತೀವಿ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಆ, ಇನ್ನು ನಿನ್ನೆಯ ಸಂಚಿಕೆಯಲ್ಲಿ ಅದು ಎಂಟು ರಾಶಿ ಬಗ್ಗೆ ತಿಳಿಸ್ಕೊಟ್ವಿ. ಹಾಗೆ ಮೇನ್ ಆಗಿ ತುಂಬಾ ಈಸಿಯಾಗಿ ಇನ್ನೂ ಹೆಚ್ಚು ಒಳ್ಳೇದಾಗೋಕ್ಕೆ ಒಂದು ಕೀ ವರ್ಡ್ಸ್ ಕೂಡ ಹೇಳ್ಕೊಟ್ರಿ. ಇನ್ನು ಉಳಿದ ರಾಶಿ ನೋಡ್ತಾ ಹೋಗೋದಾದ್ರೆ ಇವತ್ತಿನ ಮೊದಲನೇದಾಗಿ ಧನಸ್ಸು ರಾಶಿಯಿಂದ.
ನೋಡಿ, ಇವತ್ತು ಧನಸ್ಸು ರಾಶಿಯಿಂದ ಹೇಳ್ತಾ ಹೋಗ್ತೀನಿ. ಆದರೆ ನಿನ್ನೆ ಕೊಟ್ಟಿರೋಂಥ ಕೀವರ್ಡ್ಸ್ ಏನಿದೆ, ಈ ವಾರ ಪೂರ್ತಿ, ಈ ವಾರ ಆಗಿರ್ಬೋದು, ಹದಿನೈದು ದಿನ ಆಗಿರ್ಬೋದು, ಅದರಲ್ಲೂ ಇವಾಗ ಹೇಳೋವಂಥ ಧನಸ್ಸು ರಾಶಿಯವ್ರಿಗೆ ಯಾವ್ಯಾವ ರಾಶಿ ತುಂಬ ಕೆಟ್ಟಿದೆ ಅಂತ ಹೇಳ್ತಾ ಬಂದಿದ್ದೀನಿ. ಆ ರಾಶಿಯವರು ಅತಿ ಹೆಚ್ಚು ಆ ಕೀವರ್ಡ್ಸ್ನ ಬಳಸಿದ್ರೆ, ಅಂದರೆ ಗ್ರಹಗಳನ್ನ ಬರ್ಕೊಳ್ತಾ ಹೋದರೆ, ಹೇಳ್ಕೊಳ್ತಾ ಹೋದರೆ ಖಂಡಿತವಾಗ್ಲೂ ಅವರು ಇದರಿಂದ ಪರಿಹಾರ, ಇದು ಸಿಂಪಲ್ ಪರಿಹಾರ ಅಂತ ಹೇಳ್ಬೋದು, ಇದರಿಂದ ಪರಿಹಾರ ಸಿಕ್ಕತ್ತೆ. ಹಾಗೆ ಅತಿ ಹೆಚ್ಚು ಆ ದೇವ್ರನ್ನ ನೆನೆಸ್ಕೊಳ್ತಾ ಇರ್ಬೇಕು, ಆ ಗ್ರಹಗಳನ್ನ ನೆನೆಸ್ಕೊಳ್ತಾ ಇದ್ದರೆ ಅದರಿಂದ ಅವ್ರಿಗೆ ಪಾಸಿಟಿವ್, ಅಂದರೆ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು ಅಂತಂದರೆ ನಮ್ಗೆ ಯಾವ ಗ್ರಹ ಚೆನ್ನಾಗಿಲ್ಲ, ನಾವು ಯಾವುದರಿಂದ ತೊಂದರೆ ಪಡ್ತಾಯಿದ್ವಿ ಅದನ್ನು ಆರಾಧಿಸೋದು, ಹೇಳ್ತಾ ಹೋಗ್ತಾರೆ, ಬರಿತಾ ಹೋದರೆ ಅದನ್ನು ಆರಾಧಿಸ್ದಂಗಾಗತ್ತೆ. ಅದರಿಂದ ಇವರು ಅದು ಆ್ಯಕ್ಟಿವೇಟ್ ಆಗಿದ ತಕ್ಷಣ ಇವ್ರಿಗೆ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಒಂದು ದಾರಿ ಸಿಕ್ಕುತ್ತೆ, ಎಲ್ಲೋ ಒಂದು ಕಷ್ಟದಿಂದ ಸ್ವಲ್ಪ ಹೊರಗಡೆ ಬರ್ತಾರೆ. ಇದೆಲ್ಲ ಕೂಡ ಈ ಕೀವರ್ಡ್ಸು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಅಂದರೆ ತುಂಬ ಇದಕ್ಕೆ ಏನೋ ಸುಮ್ಮನೆ ನಾನು ಹೇಳ್ದೆ ನೀವು ಬರ್ಕೊಳ್ಳೋದು ಅದಲ್ಲ, ನೀವು ಚೆನ್ನಾಗಿರೋ ರಾಶಿಯವರು ಕೂಡ ರಾಶಿಯವ್ರಿಗೂ ಕೂಡ ಹೇಳಿದ್ದೀನಿ, ಕೆಟ್ಟಿರೋ ರಾಶಿಯವ್ರಿಗೂ ಕೂಡ ಹೇಳಿದ್ದೀನಿ. ಅವ್ರಿಗೆ ಯಾವ ಗ್ರಹ ಬೇಕು ಅನ್ನೋದನ್ನು ಕೀವರ್ಡ್ಸಲ್ಲಿ ಹೇಳಿದ್ದೀನಿ. ಆ ಗ್ರಹಗಳನ್ನ ಅತಿ ಹೆಚ್ಚು ಆರಾಧಿಸಿ ನೀವು ಮಂತ್ರ ಹೇಗೆ ಪಠಿಸ್ತೀರೋ ಹಾಗೇನೇ ಇದು ಕೂಡ.
ಹೌದು, ಬಟ್ ಅದೇ ಅನ್ಕೋತಾರೆ ಹೇಗೆ ಬರೆದ್ರೆ ಎಲ್ಲ ಪಾಸಿಟಿವ್ ಆಗುತ್ತಾ ಅನ್ಕೋತಾರೆ.
ಹಾಗಾಗಿ ಹಾಂ ಆಗತ್ತಾ ಅಂತ ಅಂದ್ಕೊಳ್ತಾರೆ. ಆದರೆ ಇದನ್ನು ಬರೆದು ನೋಡಿ, ನಿನ್ನೆ ಹೇಳಿದ್ದೀನಿ, ಇವತ್ತು ಕೂಡ ಹೇಳ್ತೀನಿ, ಬರೆದು ನೋಡಿ ಒಂದು ವಾರ ಕಂಟಿನ್ಯೂ ನೀವು ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ನೀವು ಯಾವ ದೇವಸ್ಥಾನಕ್ಕೂ ಹೋಗೋಂಗಿಲ್ಲ, ಯಾವ ಪೂಜೆ ಮಾಡೋಂಗಿಲ್ಲ, ನಿಮ್ಮ ಬಾಯಲ್ಲಿ ಇದನ್ನು ಹೇಳ್ತಾ ಹೋದರೆ ಸಾಕು. ನಿಮ್ಮ ಬಾಯಿಂದ ಇದನ್ನು ಹೇಳ್ತಾ ಹೋದರೆ ಖಂಡಿತ ನಿಮ್ಮ ಗ್ರಹಗಳೇ ನಿಮ್ಮನ್ನು ಒಂದು ದಡಕ್ಕೆ ಸೇರ್ತವೆ, ಸೇರಿಸ್ತವೆ ಅಂತ ಹೇಳ್ತೀನಿ. ಒಂದು ದಡಕ್ಕೆ ಸೇರಿಸುತ್ತೆ. ಅದು ನಿಮಗೆ ಮಂತ್ರ ಪಠಣೆ ಇದ್ದಂಗೆ. ಎಲ್ಲೋ ದೇವಸ್ಥಾನದಲ್ಲಿ ಹೋಗಿ ಯಾವುದೋ ದೇವ್ರ ಮಂತ್ರ ಪಠಣೆ ಮಾಡ್ತಿರಲ್ಲ, ಹಾಗೆಯೇ ಇವು ಕೂಡ ನೀವು ನಿಮಗೇನು ಇದ್ರ ಬಗ್ಗೆ ಮಂತ್ರ ಗೊತ್ತಿಲ್ಲ ಅಂದರೆ ಪ್ರತಿ ಸರಿ ಅದನ್ನು ಉಚ್ಚಾರಣೆ ಮಾಡೋದು. ಅದು ಒಂದು ಸತಿ ಹೇಳಿದಾಗ ಎಷ್ಟು ಪಾಸಿಟಿವ್ ಆಗುತ್ತೆ, ಅದನ್ನು ಹತ್ತು ಸತಿ ಹೇಳಿದಾಗ ಹತ್ತು ಪಟ್ಟು ಪಾಸಿಟಿವ್ ಆಗ್ತಾ ಹೋಗುತ್ತೆ, ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಹೋಗ್ತೀರಾ. ಹಾಗಾಗಿ ನೀವು ನೂರು ಬಾರಿ ಹೇಳಿ, ಸಾವಿರ ಬಾರಿ ಹೇಳಿ, ಅದು ನಿಮಗೆ ಸೇರಿದ್ದು. ನೀವೆಷ್ಟು ಸತಿ ಹೇಳ್ಕೊಡ್ತೀರೋ ಹಾಗೆ. ಯಾಕಂದರೆ ಕಷ್ಟ ಅಂತ ಬಂದಿರೋ ರಾಶಿಗಳು ಸುಮಾರು ಸತಿ ಹೇಳ್ತಾರೆ, ಅದೇ ಸುಖವಾಗಿರ್ತಾರಲ್ಲ ಆ ತುಂಬ ಚೆನ್ನಾಗಿರೋ ರಾಶಿಗಳವರು ಒಂದು ಸತಿ ಎರಡು ಸತಿ ಹೇಳ್ತಾರೆ. ಆದರೆ ನೀವು ಕೂಡ ಅದನ್ನು ಹೇಳ್ತಾ ಬಂದರೆ ಖಂಡಿತವಾಗ್ಲೂ ನಿಮಗೂ ಇನ್ನೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಮುಂದಿನ ರಾಶಿ ಧನಸ್ಸು ರಾಶಿ. ನೋಡಿ, ಧನಸ್ಸು ರಾಶಿಗೆ ಏನು ಹೇಳ್ತೀನಿ ಅಂತಂದರೆ, ಯಾಕಂದರೆ ಈ ಧನಸ್ಸು ರಾಶಿ ತುಂಬ ಟೈಮ್ ಕೆಟ್ಟಿರೋದು ಧನಸ್ಸು ರಾಶಿಗೇ, ಧನಸ್ಸು ರಾಶಿ ಮತ್ತು ಮಕರ ರಾಶಿ. ಸೊ ಧನಸ್ಸು ರಾಶಿಯವರಲ್ಲಿ ಯಾರು ಏನೇನು ಬಿಸ್ನೆಸ್ ಮಾಡ್ತಿದ್ದೀರಾ, ಬಿಸ್ನೆಸ್ ಅನ್ನೋದಕ್ಕಿಂತ ವ್ಯಾಪಾರ ಆಗಿರ್ಬೋದು, ಇನ್ನೊಂದು ಕಡೆ ಕೆಲಸ ಮಾಡ್ತಿರ್ಬೋದು, ಅಥವಾ ಕೂಲಿ ಕೆಲಸ ಮಾಡ್ತಾ ಇರ್ಬೋದು. ಕೂಲಿ ಕೆಲಸದಿಂದ ಹಿಡಿದು ನೀವು rich I A S officer, I P I P S officer ಆಗಿರ್ಬೋದು, ಅಥವಾ ಕೆ ಎ ಎಸ್ ಆಫೀಸರ್ ಆಗಿರ್ಬೋದು, ಇಲ್ಲ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಅಥವಾ ಫಿಲಮ್ ಇಂಡಸ್ಟ್ರಿಯಲ್ಲಿರ್ಬೋದು, ಅಥವಾ ನೀವು ಸ್ಪೋರ್ಟ್ಸಲ್ಲಿ ಕ್ರಿಕೆಟಲ್ಲಿರ್ಬೋದು, ಯಾವ ಒಂದು ಚಿತ್ ರಂಗದಲ್ಲಿದ್ದರೂ ಕೂಡ, ಯಾವ ಒಂದು ಸೆಕ್ಟರಲ್ಲಿದ್ದರೂ ಕೂಡ ಅವ್ರಿಗೆ ಕಷ್ಟ ತಪ್ಪಿದ್ದಲ್ಲ ಧನಸ್ಸು ರಾಶಿಯವ್ರಿಗೆ. ನೋಡಿ, ಧನಸ್ಸು ರಾಶಿಯವ್ರಿಗೆ ಗುರು ಮತ್ತು, ಯಾಕಂದರೆ ಈ ಥರ ದೃಷ್ಟಿಗಳು ಬೀಳೋದು ಒಂದು ನೂರು ವರ್ಷ ನೂರೈವತ್ತು ವರ್ಷಕ್ಕೆ ಒಂದು ಸತಿ ಅಂತ ಹೇಳ್ಬೋದು ಈ ಥರ ಕಷ್ಟದಲ್ಲಿ ಸಿಕ್ಕಾಕೊಳ್ಳೋದು. ನೋಡಿ, ಧನಸ್ಸು ರಾಶಿಗೆ ನೇರ ಗುರು ದೃಷ್ಟಿ ಮತ್ತು ಶುಕ್ರನ ದೃಷ್ಟಿ ಬೀಳ್ತಾ ಇದೆ. ಗುರು, ಶುಕ್ರ ಮತ್ತು ಶನಿಯ ಹತ್ತನೇ ದೃಷ್ಟಿ ಬೀಳುತ್ತೆ, ಶನಿಯ ಹತ್ತನೇ ದೃಷ್ಟಿ, ಹಾಗೆ ಕುಜನ ನಾಲ್ಕನೇ ದೃಷ್ಟಿ ಕೂಡ ಧನಸ್ಸು ರಾಶಿಯವ್ರ ಮೇಲೆ ಬೀಳೋದ್ರಿಂದ ತುಂಬ ಕಷ್ಟದಲ್ಲಿ ಸಿಕ್ಕಾಕೊಳ್ಳೋದು ಇವಾಗ ಸಿಕ್ಕಾಕೊಂಡಿರೋದು ಧನಸ್ಸು ರಾಶಿಯವರೇ. ಯಾಕಂದರೆ ಹೊರಗಡೆ ಬರೋಕ್ಕೆ ತುಂಬ ಕಷ್ಟ ಆಗ್ತಿದೆ ಅವರು ಎಲ್ಲ ಕಡೆಯಿಂದ. ಅವ್ರೇನು ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಅಥವಾ ಬಡ್ಡಿ ವ್ಯವಹಾರ ಮಾಡ್ತಿರ್ಬೋದು, ಅಥವಾ ಏನೋ ರಿಯಲ್ ಎಸ್ಟೇಟ್ ಮಾಡ್ತಿರ್ಬೋದು, ಏನಿಲ್ಲ ಒಂದು ಸಂಸ್ಥೆ ಒಂದು ಕಂಪ್ನಿ ನಡೆಸ್ಬೋದು, ಅಥವಾ ರಾಜಕೀಯದಲ್ಲಿರ್ಬೋದು, ಚಿತ್ರರಂಗದಲ್ಲಿರ್ಬೋದು, ಏನು ಮಾಡಿದ್ರೂ ಸಹ ಅವರು ಅವ್ರಿಗೆ ತುಂಬ ಕಷ್ಟ ಅಂತ ಈ ಈ ಗ್ರಹಗಳ ವೀಕ್ಷಣೆಯಿಂದ ಅತೀ ಕಷ್ಟ ಆಗ್ತಿರೋದು ಧನಸ್ಸು ರಾಶಿಯವ್ರಿಗೆ. ಎಲ್ಲದರಲ್ಲೂ ಲಾಕ್ ಆಗಿ ಲಾಕ್ ಆಗಿರ್ತಾರೆ ಧನಸ್ಸು ರಾಶಿಯವರು. ಯಾಕಂದರೆ ನೋಡಿ, ಕುಜನ ನಾಲ್ಕನೇ ದೃಷ್ಟಿ ಅಂತಂದರೆ ಮುಗೀತಲ್ಲಿ. ನೀವೇನು ರಿಯಲ್ ಎಸ್ಟೇಟ್ ಮಾಡ್ತಿದ್ದೀರಾ, ನೀವೇನು ಇಲ್ಲ ಭೂಮಿ ವ್ಯವಹಾರ ಮಾಡ್ತಿದ್ದೀರಾ, ಇಲ್ಲ ಬಿಲ್ಡಿಂಗ್ ಕಟ್ ಮಾಡ್ತಾ ಇದ್ದೀರಾ, ಅವರಂತೂ ತುಂಬ ಪಾತಾಳಕ್ಕೆ ಬಂದಿರ್ತಾರೆ, ಸಾಲ ಮಾಡ್ಕೊಳ್ಳೋ ಅಂಥ ಸ್ಟೇಜ್ಗೆ ಹೋಗಿರ್ತಾರೆ. ಎಂಥವ್ರಾದರೂ ಸರಿ, ತುಂಬ ದುಡ್ಡಿರೋರು ಸಾಲ ಅಲ್ಲ, ಅವರು ಎಲ್ಲೋ ಒಂದು ಕಡೆ ಅವ್ರ ಬಿಸ್ನೆಸ್ಸು ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಮಾಡೋರು ಎಲ್ಲೋ ಒಂದು ಕಡೆ ಒಂದು ತಿಂಗಳಲ್ಲಿ ಒಂದು ಎಷ್ಟೋ ಲಕ್ಷಗಳ ಒಂದು ಇದು ನಿಮಗೆ ಲಾಸ್ ಆದರೆ ಮುಗೀತು. ಒಂದು ತಿಂಗಳು ನಿಮಗೆ ಟೇಕಪ್ ಮಾಡಿ ಮಾಡೋಕ್ಕಾಗಿಲ್ಲ ಅಂತಂದರೆ ಅದು ಹಂಗೆ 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 ಕಂಟಿನ್ಯೂ ಆಗ್ತಾ ಇರುತ್ತೆ. ಹಾಗಾಗಿ ಮತ್ತು ಮನೆಯಲ್ಲಿ ಫ್ಯಾಮಿಲಿ ಡಿಸ್ಟರ್ಬ್ ಕೂಡ, ಯಾಕಂದರೆ ಸಪ್ತಮದಲ್ಲಿ ಗುರು ಮತ್ತು ಶುಕ್ರ ನೇರ ದೃಷ್ಟಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ನೋಡಿ, ನಾಲ್ಕನೇ ಮನೆ, ಯಾಕಂದರೆ ಎರಡನೇ ಮನೆ ಎರಡನೇ ಮನೆಯವನು ಮೂರನೇ ಮನೆಯವನು ನಾಲ್ಕನೇ ಮನೇಲಿದ್ದಾನೆ. ಶನಿ ನಾಲ್ಕನೇ ಮನೇಲಿದ್ದು ಶನಿಯ ದೃಷ್ಟಿ ಹತ್ತನೇ ದೃಷ್ಟಿ ಧನಸ್ಸು ರಾಶಿ ಮೇಲೆ ಬೀಳೋದು. ಶನಿ ದೃಷ್ಟಿ ತುಂಬ ಕಷ್ಟ ಅಂತ ಹೇಳಿದೆ. ದಶ ಬಂದರೆ ಅದು ತಡ್ಕೊಳ್ಬೋದು, ಸಾಡೆ ಸಾತ್ ಅಂತೂ ಲೆಕ್ಕನೇ ಇಲ್ಲ ಬಿಡಿ, ಅದನ್ನು ತಡ್ಕೊಳ್ಬೋದು ಏಳುವರೆ ವರ್ಷ. ಆದರೆ ದೃಷ್ಟಿ ಬೀಳೋದಿದೆಯಲ್ಲ, ಆ ದೃಷ್ಟಿನ ತಪ್ಸೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಹಾಗೆ ನೋಡಿ, ಶುಕ್ರ ವೃಷಭ ರಾಶಿ, ವೃಷಭ ರಾಶಿಯಿಂದ ಅಂದರೆ ಧನಸ್ಸು ರಾಶಿಗೆ ವೃಷಭ ರಾಶಿಗೆ ಆರನೇ ಮನೆ, ಆರರಿಂದ ಅವನ ಮನೆಯಿಂದ ಆರು ತುಲಾ ರಾಶಿ, ಆರರಿಂದ ಆರು ಅಂತಂದರೆ ಆರನೇ ಮನೆ ಅಂದರೆ ಕೆಟ್ಟದ್ದು, ಜಗಳ, ನಮ್ಗೆ ಲಾಸು, ಕೋಪ ಇವೆಲ್ಲ ತೋರಿಸುತ್ತೆ. ಈ ಆರರಿಂದ ಆರು ಅಂದರೆ ಹನ್ನೆರಡು ಮನೆ, ಆರು ಆರನೇ ಮನೆಯಿಂದ ಮತ್ತೆ ತುಲಾ ರಾಶಿಗೆ ಅಲ್ಲಿಂದ ಆರನೇ ಮನೆ, ಈ ಆರು ಆರು ಅನ್ನೋದು ಡಬಲ್ ಆದಾಗ ಎಷ್ಟು ಪ್ರಾಬ್ಲಮ್ ಆಗುತ್ತೆ ನೀವು ನೋಡಿ. ಒಂದು ಕಷ್ಟನೇ ತಡ್ಕೊಳ್ಳೋಕ್ಕಾಗಲ್ಲ, ಅಲ್ಲಿ ಡಬಲ್ ಡಬಲ್ ಕಷ್ಟಗಳು, ಡಬಲ್ ಡಬಲ್ಲು ನಮಗೆ ಧನಸ್ಸು ರಾಶಿಯವ್ರಿಗಂತೂ ಉಸಿರಾಡೋಕ್ಕೆ ಯಾರ್ಯಾರೆಲ್ಲ ಧನಸ್ಸು ರಾಶಿಯವರು ಇದ್ದೀರಾ ಅವ್ರು ಖಂಡಿತವಾಗ್ಲೂ ನೀವು ಪರಿಹಾರ ಮಾಡ್ಕೊಳ್ಳಿ. ಉಸಿರಾಡೋದಕ್ಕೂ ತುಂಬ ಕಷ್ಟ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ನೋಡಿ, ಶನಿ ದೃಷ್ಟಿ ಕೂಡ ಹತ್ತನೇ ಹತ್ತನೇ ದೃಷ್ಟಿ ಶನಿ ದೃಷ್ಟಿ ಬೀಳೋದ್ರಿಂದ ಕೆಲಸದ ವಿಚಾರದಲ್ಲಿ ತುಂಬ ಲಾಕ್ ಆಗ್ತೀರಾ. ಕೆಲಸ ಕಾರ್ಯ ಅಂತ ಬಂದಾಗ ನಿಮ್ಮ ಕೈಲಿ ತುಂಬ ನಿಮಗೆ ಗೊತ್ತಿಲ್ಲ ಇವಾಗೇನೋ ನಡೀತಾ ಇದೆ ಅನ್ಕೋಬೋದು, ಆದರೆ ಎಲ್ಲೋ ಒಂದು ಕಡೆ ಸಾಲಕ್ಕೆ ಹೋಗ್ತೀರಾ ಅಂತ ಹೇಳುತ್ತೆ. ಅಥವಾ ನೀವು ಕೊಟ್ಟಿರೋ ದುಡ್ಡು ಕೂಡ ಲಾಕಾಗಿ ಬರ್ದಿರ ಇರುತ್ತೆ, ಅವ್ರ ಹತ್ರ ಜಗಳ, ಕೋಪ, ಕದನ ಇವೆಲ್ಲ ಕೂಡ ಆಗುತ್ತೆ ಧನಸ್ಸು ರಾಶಿಯವ್ರಿಗೆ. ಹಾಗಾಗಿ ಖಂಡಿತ ನೀವು ನೀವು ಪರಿಹಾರ ಮಾಡ್ಕೊಳ್ಬೇಕು. ನೋಡಿ, ಧರ್ಮದ ವಿಚಾರದಲ್ಲಿ ಕೂಡ ಇವಾಗ ತುಂಬ ಸಾಕಷ್ಟು ಗಲಾಟೆಗಳು ನಡೀತಾ ಇದೆ. ಇವಾಗ ಧರ್ಮಸ್ಥಳ ಅಂತ ಅಂದ್ರೂ ಅಲ್ಲೂ ಅಷ್ಟೇ ನೋಡಿ, ಧನಸ್ಸು ರಾಶಿ, ಮಕರ ರಾಶಿ ಅಲ್ಲಿ ಏನಪ್ಪ ಅಂತಂದರೆ ಏನಾದರೂ ಒಂದು ಹೋಗಿ ಮಾ ನೋಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ, ಅದು ಇನ್ನೂ ಮುಗಿದೇ ಇರೋ ಅಂಥ ಕತೆ ಇನ್ನೂ ಕಂಟಿನ್ಯೂ ಆಗ್ತಾನೆ ಇದೆ. ಹಾಗೆ ಈ ಧರ್ಮದ ವಿಚಾರ ಆಗಿರ್ಬೋದು ಅಥವಾ ರಾಜಕೀಯದಲ್ಲೂ ಅಷ್ಟೇ, ರಾಜಕೀಯದಲ್ಲೂ ಏಳು ಬೀಳುಗಳು ಜಾಸ್ತಿ ಆಗ್ತಿದೆ. ನಮಗೆ ಬೇಕು ನಿಮಗೆ ಬೇಡ, ಈ ಒಳಗಡೆನೆ ಗಲಾಟೆಗಳು ನಡೀತಿದೆ. ಇದೆಲ್ಲ ಕೂಡ ನೀವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಇದೆಲ್ಲ ನೋಡೋದಾದರೆ ಚಿತ್ರರಂಗ ಅಂತ ಬಂದಾಗ ನೋಡಿ, ದರ್ಶನ್ ಅವರಾಗಿರ್ಬೋದು, ಸುದೀಪ್ ಅವರಾಗಿರ್ಬೋದು, ಅವ್ರಿಗೂ ಕೂಡ ಈ ಕಷ್ಟನ ತಪ್ಪಿಸ್ಕೊಳಕ್ಕಾಗ್ತಿಲ್ಲ. ಎಷ್ಟು ಪವರ್ ಇದ್ದರೂ ಕೂಡ ನಮಗೆ ನೋಡಿ ಮಕರ ರಾಶಿ, ಅದೇ ರೇವಣ್ಣ ಅವರು ಫ್ಯಾಮಿಲಿ ಆಗಿರ್ಬೋದು, ಈ ಒಂದು ಕಷ್ಟ, ಈ ಒಂದು ಪ್ರಾಬ್ಲಮಿಂದ ನಾವು ಈಚೆ ಬರೋದಕ್ಕೆ ತುಂಬ ಕಷ್ಟ ಆಗುತ್ತೆ, ತಪ್ಪಿಸ್ಕೊಳ್ಳೋಕ್ಕೆ ಚಾನ್ಸ್ ಇರಲ್ಲ. ನಮ್ಮ ಹತ್ರ ದುಡ್ಡಿರ್ಬೋದು, ಪವರ್ ಇರ್ಬೋದು, ಆದರೆ ಗ್ರಹಗಳು ಬದಲಾದಾಗ ಅದರ ವೀಕ್ಷಣೆಯಿಂದ ಆ ಪವರು, ನಮ್ಮ ನಮ್ಮ ದುಡ್ಡು, ನಮ್ಮ ಪವರು ಇದ್ಯಾವುದು ಕೂಡ ನಮಗೆ ಬರೋದಿಲ್ಲ, ಇದ್ಯಾವುದು ನಮಗೆ ಹೆಲ್ಪ್ ಮಾಡೋದಿಲ್ಲ. ಹಾಗಾಗಿ ದುಡ್ಡಿರೋರ್ಗೂ ಹೇಳ್ತಾ ಇದ್ದೀನಿ, ದುಡ್ಡು ಲಾಕ್ ಆಗಿರೋರ್ಗೂ ಹೇಳ್ತಿದ್ದೀನಿ, ಪವರ್ ಇರೋರ್ಗೂ ಕೂಡ ಹೇಳ್ತಾ ಇದ್ದೀನಿ. ಧನಸ್ಸು ರಾಶಿಯವರು ಅವರು ಎಂಥ ಉನ್ನತ ಮಟ್ಟದಲ್ಲಿದ್ದರೂ ಕೂಡ ಈ ಒಂದು ಈ ಈ ಒಂದು ತಿಂಗಳು ನಿಮಗೆ ಕಷ್ಟ ಇದ್ದೇ ಇರುತ್ತೆ. ಅದರಲ್ಲೂ ನಿಮಗೆ ಧನಸ್ಸು ರಾಶಿಯವರಿಗೆ ಶನಿ ಅಂತೂ ನಿಮಗೆ ಚೇಂಜ್ ಆಗೋವರೆಗೂ ಏನಾದರೂ ಒಂದು ಕಷ್ಟ ತಪ್ಪಿದ್ದಲ್ಲ ಅಂತ ಹೇಳ್ತೀನಿ. ಹಾಗಾಗಿ ಧನಸ್ಸು ರಾಶಿಯಲ್ಲಿ ಯಾರ್ಯಾರಿದ್ದಾರೆ ಯಾರ್ಯಾರಿದ್ದೀರಾ ಅವರೆಲ್ಲ ಕೂಡ ಖಂಡಿತವಾಗ್ಲೂ ಪರಿಹಾರ ಮಾಡ್ಕೊಳ್ಳಿ. ಪರಿಹಾರ ಮಾಡ್ಕೊಂಡು ಮಾಡ್ಕೊಳ್ಳೋ ಜೊತೆಗೆ ನೋಡಿ, ನೀವು ಧನಸ್ ಧನಸ್ಸು ರಾಶಿಯವರು ನಿಮಗೂ ಸ್ವಿಚ್ ವರ್ಡ್ ಹೇಳ್ತಾ ಇದ್ದೀನಿ. ನೀವು ಇಲ್ಲ ಅಂದರೂ ಒಂದು ವರ್ಷ ಆದರೂ ಇದನ್ನು ಹೇಳ್ತಾ ಬರಿತಾ ಹೋದರೆ ನಿಮಗೆ ನಿಮ್ಮ ಒಂದು ಸ ಪ್ರಾಬ್ಲಮಿಂದ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತೀನಿ. ಅದರಲ್ಲೂ ಬಡ್ಡಿ ವ್ಯವಹಾರ ಮಾಡ್ತಾ ಇರ್ತೀರಾ, ರಿಯಲ್ ಎಸ್ಟೇಟ್ ಮಾಡ್ತಾ ಇರ್ತೀರಾ, ಹಾಗೆ ಯಾರಾದರೂ ಸಣ್ಣ ಪುಟ್ಟ ರೌಡಿಸಮ್ ಮಾಡ್ಕೊಂಡಿರೋರಂತೂ ಈ ಸತಿ ಲಾಕೆ ಆಗ್ತೀರಾ ಅಂತ ಹೇಳ್ತೀನಿ ಧನಸ್ಸು ರಾಶಿ. ಯಾಕಂದರೆ ಎಲ್ಲ ಕೆಲಸ ಮಾಡೋರು ಕೂಡ ಈ ರಾಶಿಗಳಲ್ಲಿ ಇರ್ತಾರೆ. ಎಲ್ಲ ಇವಾಗ ನಾವು ಏನು ಕೂಲಿ ಕೆಲಸ ಮಾಡೋದ್ರಿಂದ ಹೇಳಿದೆ, ಕೂಲಿ ಕೆಲಸ ಮಾಡೋದ್ರಿಂದ ಹಿಡ್ದು ತುಂಬ ಬಿಸ್ನೆಸ್, ಹೈಟೆಕ್ ಬಿಸ್ನೆಸ್ ಮಾಡೋರು ಕೂಡ ಧನಸ್ಸು ರಾಶಿ ಮಕರ ರಾಶಿಯಲ್ಲಿರ್ತೀರ, ಅವ್ರಿಗೂ ಕೂಡ ಕಷ್ಟ ತಪ್ಪಿದ್ದಲ್ಲ. ಹಾಗಾಗಿ ಮತ್ತು ಮಾತು ಏನೇನೋ ಮಾತಾಡಿ ಲೂಸ್ ಟಾಕ್ ಮಾತಾಡಿ ಸಿಕ್ಕಾಕೊಳ್ಳೋದು. ಇವಾಗ ಪವರ್ ಇದೆ, ದುಡ್ಡಿದೆ ಅಂತ ಬಾಯಿಗೆ ಏನು ಬಂದರೆ ಅದನ್ನು ಮಾತಾಡ್ತಾರೆ, ಅದನ್ನು ಮಾತಾಡಿ ಸಿಕ್ಕಾಕೊಳ್ತಾರೆ, ಅದು ವೈರಲ್ ಆಗುತ್ತೆ, ಅದರಿಂದ ತುಂಬ ಅವಮರ್ಯಾದೆ ಆಗುತ್ತೆ. ಇವೆಲ್ಲವೂ ಕೂಡ ಧನಸ್ಸು ರಾಶಿಯವರು ಮಕರ ರಾಶಿಯವ್ರಿಗೆ ನಡೆಯುತ್ತೆ.